ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್ ಆಪಾದ ಮುಳಿಪರ್ಯಂತಂ ಗುರುನಾನ ಆಕೃತಿ ಸ್ಮರೇತ್ ತೇನ ವಿಜ್ಞಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ನಮ್ಮ ಕ್ಷೇತ್ರದಲ್ಲಿ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ brundavana ದಲ್ಲಿ ಮೃತ್ತಿಕಾ ಕ್ಷೇತ್ರದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತ್ತಿಕೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯವನ್ನ, ಒಳ್ಳೆ ಭಾಗ್ಯವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು ಎಲ್ಲರ ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ಒಳ್ಳೆ ತಾಯಿ ಕೇಳಿರ್ತಕ್ಕಂಥ ಪ್ರಶ್ನೆ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ತೀರ್ಥಯಾತ್ರೆಯ ಫಲ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ತೀರ್ಥಯಾತ್ರೆಗೆ ಹೋಗಬೇಕು, ಆದರೆ ಮನೆಯಲ್ಲಿ ಗಂಡ ಆದೋನು ಈ ತೀರ್ಥಯಾತ್ರೆ ಕಳಿಸ್ತಾನೆ ಇಲ್ಲಂತೆ. ಯಾಕೆ ಈ ತರ ಆಗ್ತಾ ಇದೆ, ಯಾಕೆ ಭಗವಂತ ಈ ತರ ಮಾಡ್ತಾ ಇದೆಯಾ ರಾಯರೇ ಅಂತ ರಾಯರಂತ ಕೇಳ್ಕೊಬೇಕಂತ ರಾಯರಲ್ಲಿ. ಆಗ raghavendra swamy ವಿಶೇಷ ಅದರಲ್ಲಿ ಏನಪ್ಪಾ ಅಂದ್ರೆ, ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಯಾವುದೇ ಒಂದು ಕ್ಷೇತ್ರಕ್ಕೆ ಆಗಲಿ, ಧರ್ಮಸ್ಥಳ ಆಗಿರ್ಬೋದು, ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಮತ್ತೆ mantralaya Raghavendra Swamy ಇರ್ತಕ್ಕಂಥ ಆ ಜಾಗ ಆಗಿರ್ಬೋದು, ಕಾಶಿ, ಬದರಿ, ಕೇದಾರನಾಥ್, ಗಯಾ, ಈ ಎಲ್ಲ ತೀರ್ಥಕ್ಷೇತ್ರಗಳು. ತೀರ್ಥ ಕ್ಷೇತ್ರಗಳಂದ್ರೆ ಏನು? ತಿರುಪತಿಯಲ್ಲಿ ವಿಶೇಷವಾಗಿ ಸ್ವಯಂ ವ್ಯಕ್ತವಾಗಿ ಸಾಕ್ಷಾತ್ ಭಗವಂತನೇ ಶ್ರೀನಿವಾಸ ದೇವರೇ ವಿಶೇಷವಾಗಿ ಅವತಾರವನ್ನು ಮಾಡಿ ಭೂ ವೈಕುಂಠಪತಿಯಾಗಿರ್ತಕ್ಕಂಥ ಅವನಲ್ಲೇ ಸ್ವತಃ ನಿಂತು ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವನಾಗ್ತಾ ಇದ್ದಾನೆ ಭಗವಂತ. ಎಲ್ಲಿ ಭಗವಂತ ಅವತಾರ ಮಾಡ್ತಾ ಇದ್ದಾರೆ ಅಲ್ಲಿ ಎಲ್ಲಾ ದೇವಾನುದೇವತೆಗಳು ಅವತಾರ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದಲ್ಲಿ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪ ಭೂ ವೈಕುಂಠಪತಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಅವನು ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಾ ಇದ್ದಾನೆ. ಎಲ್ಲ ಮನುಷ್ಯರು, ಎಲ್ಲಾ 84 ಲಕ್ಷ ಜೀವರಾಶಿಗಳು ಆ ಜಾಗಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಭಗವಂತನ ಒಂದು ಆಶೀರ್ವಾದ ತೆಗೆದುಕೊಂಡು ಬಂದು ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಾರೆ. ಅದಕ್ಕೆ ತೀರ್ಥ ಪ್ರಸಾದ ಅಂತಕ್ಕಂಥ, ತೀರ್ಥ ಯಾತ್ರೆ ಅಂತ ಕರ್ತಕ್ಕಂಥದ್ದು. ಮತ್ತೆ ಕಾಶಿಯಲ್ಲಿ ಹೋದಾಗ ಸಾಕ್ಷಾತ್ ಮಹಾರುದ್ರದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಧರ್ಮಸ್ಥಳ ಮಂಜುನಾಥನ ಹತ್ರ ಹೋದಾಗ ಸಾಕ್ಷಾತ್ ವಾದಿರಾಜರಾಗಿರ್ತಕ್ಕಂಥ ಕಾಶಿಯಿಂದ ತಂದು ವಿಶೇಷವಾಗಿ ರುದ್ರದೇವರನ್ನ, ಈಶ್ವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಕ್ಷೇತ್ರಕ್ಕೆ ಹೋದಾಗ ಆ ಭಗವಂತ ವಿಶೇಷವಾಗಿ ಆ ರುದ್ರದೇವರು ಮತ್ತು ಈಶ್ವರ ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರೆ, ಸ್ವಯಂ ವ್ಯಕ್ತವಾಗಿರ್ತಕ್ಕಂಥದ್ದಕ್ಕೆ ಕದ್ರಿ ನರಸಿಂಹದೇವರು ಅದು ಕ್ಷೇತ್ರ. ಆ ಕ್ಷೇತ್ರಕ್ಕೆ ಹೋದಾಗ ಆ ಕದ್ರಿಯ ನರಸಿಂಹದೇವರ ವಿಶೇಷವಾಗಿ ಎಲ್ಲ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥವನಾಗ್ತಾನಂದು. ಸಾಕ್ಷಾತ್ ಪ್ರಹ್ಲಾದರಾಜರು ಈಗಲೂ ಅಲ್ಲಿ ಹೋಗ್ತಾರಂತೆ ಪ್ರತಿದಿನ. ಪ್ರತಿದಿನ ಪ್ರಹ್ಲಾದರಾಜರು ಹೋಗಿ ನರಸಿಂಹದೇವರು ವಿಶೇಷವಾಗಿ ನಮಸ್ಕಾರ ಮಾಡ್ಕೊಂಡ್ ಬರ್ತಾರಂತ. ಪ್ರತಿದಿನ ಅಭಿಷೇಕ ಮಾಡ್ತಾರಂತೆ. ಈಗಲೂ ನರಸಿಂಹದೇವರಿಗೆ, ಕದ್ರಿ ನರಸಿಂಹದೇವರಿಗೆ ವಾರಕ್ಕೆ ಶುಕ್ರವಾರ ಒಂದ್ ದಿವಸ ಅಭಿಷೇಕ ಆಗತ್ತೆ. ಆ ಅಭಿಷೇಕ ಆದಾಗ ಎಲ್ಲವೂ ದೇವರಿಗೆ ಎಲ್ಲವನ್ನೂ ಒರೆಸುತ್ತಾರೆ. ಅಭಿಷೇಕ ಎಲ್ಲ ಆದ ನಂತರ ದೇವರಿಗೆ ಬಟ್ಟೆಯಲ್ಲಿ ತೆಗೆದು ಎಲ್ಲ ಒರೆಸ್ಕೊಂಡಾಗ ಈಗಲೂ ಆ ತಿರ್ಗ ಎಲ್ಲ ಒರೆಸಿದಾಗ ಇಲ್ಲಿ ಬೆವರು ಬರುತ್ತಂತೆ, ತಣ್ಣಗೆ ನೀರು ಬರ್ತಾನೇ ಇರುತ್ತಂತೆ ಇಲ್ಲಿ ಬೆವರು ನೀರು ಅಂತ ಮಹಾನುಭಾವರು ಕದ್ರಿ ನರಸಿಂಹದೇವರು ಸ್ವಯಂ ವ್ಯಕ್ತವಾಗಿರ್ತಕ್ಕಂಥದ್ದು ಅವೆಲ್ಲ. ಮತ್ತೆ ಬಹಳ ವಿಶೇಷವಾಗಿ ಇಂಥ ಎಲ್ಲ ಜಾಗಗಳಿಗೆ ಹೋದಾಗ ಆ ಜಾಗದ ಒಂದು ಮಹತ್ವವಾಗಿರ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ mantralaya ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನಕ್ಕೆ ಹೋದ್ರು ಅಷ್ಟೇ, ರಾಘವೇಂದ್ರ ಸ್ವಾಮಿಗಳು ಸಜೀವವಾಗಿ 700 ವರ್ಷಗಳ ಕಾಲ ಆ brundavana ದಲ್ಲಿ, ಈಗ 354 ವರ್ಷ ಆಗಿದೆ ಈಗ ಅವ್ರಿಗೆ, ಅದು ಸಜೀವವಾಗಿ ವಿಶೇಷವಾಗಿ 700 ವರ್ಷಗಳ ಕಾಲ ಆ brundavana ದಲ್ಲಿ ಇರ್ತಾರೆ ಅವರು. ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತವ್ರು. ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಾ ಇದಾರಂತೆ. ಅಂತದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರಗಳಿಗೆ ಹೋದಾಗ ಆ ಕ್ಷೇತ್ರದ ಫಲ, ಕ್ಷೇತ್ರದ ಮಹತ್ವೇ, ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅಲ್ಲಿಯ ಒಂದು ಜಾಗದ ಒಂದು ಮಹತ್ವವನ್ನು ತಿಳಿದುಕೊಂಡು ಆ ದೇವರಿಗೆ ನಮಸ್ಕಾರವನ್ನು ಮಾಡಿದಾಗ ನಮಗಿರ್ತಕ್ಕಂಥ ಜೀವನದಲ್ಲಿ ಏನೇ ಒಂದು ಕಾಯಿಲೆಗಳಿರ್ಲಿ, ಇನ್ನೊಂದಿರ್ಲಿ, ಏನೇ ಒಂದಿರ್ಲಿ, ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದರಲ್ಲೂ ವಿಶೇಷವಾಗಿ mantralaya ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನಕ್ಕೆ ಹೋದಾಗ ರಾಯರ ಮಹಿಮೆಯನ್ನು ತಿಳ್ಕೊಬೇಕು. ಅವರ ಒಂದು ಪವಾಡ, ಅವರು ಮಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಇದು ಎಲ್ಲವನ್ನು ತಿಳಿದು ನಮಸ್ಕಾರವನ್ನು ಮಾಡಿದಾಗ ಆದಷ್ಟು ಬೇಗ ನೀವು ಅನ್ಕೊಂಡಿದ ತಕ್ಷಣ ಕೆಲಸ ಆಗ್ತಾ ಇರುತ್ತಂತೆ. ಈಗ ಏನೇ ಒಂದು ರಾಯರ ಹತ್ರ ಹೋದಾಗ ಆ ಜಾಗದಲ್ಲಿ ಘಾಟಿ ಸುಬ್ರಹ್ಮಣ್ಯ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ ಆಗಿರ್ಬೋದು, ಸ್ವಯಂ ವ್ಯಕ್ತವಾಗಿರ್ತದೆ. ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಮುಖ್ಯ ಪ್ರಾಣದೇವರು ಇರ್ತಕ್ಕಂಥ ಸ್ಥಳ. ಅದರಲ್ಲೂ 700 ವರ್ಷದಿಂದ ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಂತ ಮುಖ್ಯ ಪ್ರಾಣದೇವರು ಇರ್ತಕ್ಕಂಥ ಸ್ಥಳ. ಈ ಸ್ಥಳಕ್ಕೆ ಬಂದಾಗ ಆ ವಾಯುದೇವರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ ನಿಮ್ಗೆ. ಅಂತ ಮಹಾನುಭಾವರು ಹೇಗೆ ಅಂತ ಹೇಳಿದ್ರೆ ಇಂಥ ಇಂಥ ಕ್ಷೇತ್ರಕ್ಕೆ ಹೋಗಿ ರಾಯರ ಮಠ ಆಗಿರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಾಗಿರ್ಬೋದು, ಆ ಕ್ಷೇತ್ರಕ್ಕೆ ಹೋಗಿ ನಮಸ್ಕಾರವನ್ನು ಹಾಕಿದಾಗ ನಮಗೆ ಇರ್ತಕ್ಕಂಥ ರುಜಿನ ರೋಗಗಳು ಮತ್ತೆ ಏನೇನು ಸಮಸ್ಯೆಗಳಿದೆ, ಯಾವ ಯಾವ ಸಮಸ್ಯೆಗಳಿದ್ರು ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆದರೆ ನಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾಡಿದಾಗ ಆಗುತ್ತಾ? ಆಗತ್ತೆ, ಆಗಲ್ಲ ಅಂತಲ್ಲ, ಅದು ಆಗತ್ತೆ. ಆದರೆ ಆ ಕ್ಷೇತ್ರಕ್ಕೆ ಹೋದಾಗ 100ಕ್ಕೆ 100 ಭಾಗ ಆಗತ್ತೆ. ನೀವು ಮನೆಯಲ್ಲೇ ಕೂತ್ಕೊಂಡು ಮಾಡಿದಾಗ 60% ಗ್ಯಾರಂಟಿ ಆಗತ್ತೆ, ಇನ್ನು 40% ಕಮ್ಮಿ ಆಗತ್ತೆ. ಅದಕ್ಕೋಸ್ಕರವಾಗಿ ಅದರಲ್ಲಿ ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ, 4 ಯುಗ. 4 ಯುಗದಲ್ಲಿ ಏನಪ್ಪಾ ಅಂದ್ರೆ ಭಗವಂತ ಕೃತಿಯುಗ, ಆ ಕೃತಿಯುಗ ಸತ್ಯ ಬಿಟ್ಟು ಇನ್ನೇನೂ ಹೇಳ್ತಿಲ್ಲಂತೆ. ಸತ್ಯಯುಗ ಅಂತ ಕರೆಯೋದನ್ನ. ಅವಾಗ ಹುಟ್ಟು ಸಾವು ಮನುಷ್ಯಂಗೆ, ಮನುಷ್ಯ ಹುಟ್ಟೋನಷ್ಟೇ, ಸಾವೇ ಇಲ್ಲ ಅಂತ ಅವ್ರಿಗೆ. ಎಷ್ಟಡಿ ಇರೋನು? 16 ಅಡಿ, 20 ಅಡಿ, 24 ಅಡಿ, 24, 30 ಅಡಿ ಆ ಉದ್ದ ಇರ್ತಕ್ಕಂಥವ್ರು ಎಲ್ಲರೂ. ಅವಾಗ ಎಲ್ಲ ಕೈ ಕಾಲೆಲ್ಲ ಇದಾಗ ಭಗವಂತ 1000 ವರ್ಷ ಬದುಕಿರೋರಂತೆ, 1000 ವರ್ಷ ಬದುಕಿರೋರಂತೆ ಆ ಕೃತಿಯುಗದಲ್ಲಿ. ಭಗವಂತನ ಕೇಳೋದ್ರೆ, ಭಗವಂತ ನನ್ನ ಕರ್ಕೊಳ್ಳೋ ನೀನು, ನನ್ನ ಕೈಲಿ ಆಗ್ತಾ ಇಲ್ಲೋ ಅಂದ್ರೆ ಸಾಕಂತ ಕರ್ಕೊಂಡ್ಬಿಡೋರಂತೆ ಭಗವಂತ. ಹಾಗೆ ಕೃತಿಯುಗ ಸತ್ಯಯುಗ ಅಂತಾರೆ ಅದಕ್ಕೆ. ಕೃತಿಯುಗ, ತ್ರೇತಾಯುಗ. ತ್ರೇತಾಯುಗದಲ್ಲಿ ವಿಶೇಷವಾಗಿ ರಾಮದೇವರ ಅವತಾರ ಮಾಡಿರ್ತಕ್ಕಂಥ ಕಾಲ ಅದು. 75% ನಿಜನೇ ಇತ್ತು. ಎಲ್ಲ ಪಕ್ಷಿಗಳು, ಗಿಡ ಪಕ್ಷಿಗಳೆಲ್ಲ ಮಾತಾಡೋದಂತೆ, ಪ್ರಾಣಿಗಳು ಎಲ್ಲ ಮಾತಾಡೋದಂತೆ. ಅಂತ ರಾಮದೇವರ ಕಾಲ ವಿಶೇಷವಾಗಿರ್ತಕ್ಕಂಥ ಕಾಲ ಅದು. ಆ ಅಂತಹ ಕಾಲದಲ್ಲೂ 75% ಕಾಲ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಆಗೋದಂತೆ. 25% ಮಾತ್ರ ಸುಳ್ಳು, ಎಲ್ಲ ಮೋಸ ಎಲ್ಲ ಮಾಡೋದಂತೆ ಆಗಿನ ಕಾಲದಲ್ಲಿ. ಆ ತರ ಹಾಗೆ ಹಾಗೆ ಬರ್ತಾ ಬರ್ತಾ ಕೃತಯುಗ, ತ್ರೇತಾಯುಗ, ದ್ವಾಪರ. ದ್ವಾಪರ ಕೃಷ್ಣನ ಅವತಾರ ವಿಶೇಷವಾಗಾಯಿತು. ಆ ಕೃಷ್ಣನ ಅವತಾರ ಆದಾಗ 50% ನಿಜ, 50% ಸುಳ್ಳು, ಈ ರೀತಿಯಾಗಿ ಬಂತು. ಹಾಗೂ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾ ಇದ್ದ. ಅದೇ ರೀತಿಯಾಗಿ ಕೃಷ್ಣನ ವಿಶೇಷವಾಗಿ ಅನುಗ್ರಹ ಆಯ್ತು. ಆ ಕೃಷ್ಣನ ಅನುಗ್ರಹದಿಂದ 50% ಅಂದ್ರೆ ಅಷ್ಟು ಜನ ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತು ಮಾಡ್ತಾ ಇದ್ರು. ಅದರಲ್ಲೂ ವಿಶೇಷವಾಗಿ ಬೇರೆ ಬೇರೆ ರಾಕ್ಷಸರು ಇದ್ರು. ಆ ರಾಕ್ಷಸರೆಲ್ಲ ಏನ್ ಮಾಡ್ತಾ ಇದ್ರು ಅಂತಂದ್ರೆ ನಮಗೆಲ್ಲದ್ದು ನಮ್ಮನ್ನೆಲ್ಲ ತೊಂದರೆ ಕೊಡೋರು, ಬೇರೆ ಬೇರೆ ರೀತಿಯೆಲ್ಲ ಆಗೋದು. ಅದು ಕೆಟ್ಟ ಒಂದು ವಿಶೇಷವಾಗಿರ್ತಕ್ಕದ್ದು. ಕಲಿಯುಗದಲ್ಲಿ 25% ಒಳ್ಳೇದು, 75% ಎಲ್ಲ ಕೆಟ್ಟದೇ ಆಗ್ತಾ ಇರ್ತಕ್ಕಂಥ. ಅದಕ್ಕೋಸ್ಕರವಾಗಿ ಇದೆಲ್ಲ ಕ್ಷೇತ್ರದ ಮಹಾತ್ಮೆ. ಒಂದೊಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ನಡೆಯುತ್ತಂತೆ. ಆ ಕ್ಷೇತ್ರಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿದಾಗ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಎಲ್ಲಿ ಎಲ್ಲಿ ರಾಯರ ಮಠಗಳಿದೆ, ಎಲ್ಲಿ ಎಲ್ಲಿ ಹನುಮಂತನ ದೇವಸ್ಥಾನಗಳಿದೆ, ನಾವು ಹಿಂದಿನ ಕಾಲದಲ್ಲಿ ನೀವೆಲ್ಲ ಕೇಳಿರ್ಬೋದು, ಎಲ್ಲಿ ವಾಯುದೇವರಿದ್ದಾರೆ ಅಲ್ಲಿ ಆ ಮನೆಯಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ, ಪ್ರತಿ ಶನಿವಾರ ನಮಸ್ಕಾರವನ್ನು ಮಾಡಿ, ರಾಮದೇವರಿಗೆ ನಮಸ್ಕಾರವನ್ನು ಮಾಡಿ, ಭಜನೆ ಇಂಥವೆಲ್ಲ ಮಾಡ್ತಿದ್ರಿ ಆಗಿನ ಕಾಲದಲ್ಲಿ. ಅದೇ ರೀತಿಯಾಗಿ ಆ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದ ಫಲ ಅದ್ಭುತವಾಗಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅಂತ ಆ ಕ್ಷೇತ್ರಗಳಿಗೆ ಹೋದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವೇನು ಅನ್ಕೊಂಡಿದ್ಯಾ ಮತ್ತಾಗಿ ನಿಮ್ಮ ಮನೆಯಲ್ಲಿ ಕಳಿಸಿಲ್ಲ ಅಂದ್ರೂ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅವರಿಗೆ ನಿಮ್ಮ ಗಂಡನಿಗೆ ಅನುಗ್ರಹವನ್ನು ಮಾಡಿ, ನೀವು ಎಲ್ಲಿ ಧರ್ಮಸ್ಥಳ ಆಗಿರ್ಬೋದು, mantralaya ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಆಗಿರ್ಬೋದು, ಇಬ್ಬರು ದಂಪತಿಗಳ ಸಮೇತರಾಗಿ ಹೋಗಿ ರಾಯರ ದರ್ಶನವನ್ನು ಮಾಡಿ, ಒಂದು ದಿನ ದರ್ಶನ ಮಾಡಿ ಬನ್ನಿ, ಒಳ್ಳೇದಾಗುತ್ತೆ. ಎಲ್ಲ ರಾಯರ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳ. ಇಂಥ ಗುರುಗಳ ಸೇವೆಯನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ? ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರು ಎಲ್ಲರಿಗೂ 17 ಲಕ್ಷ ಜನ ನೋಡಿದ್ದೀರಾ. 17 ಲಕ್ಷ ಜನಕ್ಕೂ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅವರವರ ಕೆಲಸದಲ್ಲಿ ಅವರವರ ತೊಂದರೆ ಏನಿದೆ ಎಲ್ಲರಿಗೂ ರಾಯರೇ ನಮ್ಮ Rayaru ನಿಮಗೆ ಅನುಗ್ರಹವನ್ನು ಮಾಡಲಿ. ನಮ್ಮ ರಾಯರಲ್ಲ ಅವರು, ನಮ್ಮ ನಿಮ್ಮ Rayaru. ಯಾರವರು? ಇವರು ಇಲ್ಲಿರ್ತಕ್ಕಂಥ Rayaru ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದರಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮನಸ್ಸಿನಲ್ಲೇ ನೀವೆಲ್ಲರೂ ಕೇಳಿ ರಾಘವೇಂದ್ರ ತೀರ್ಥರೇ ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಗುರುದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳು. ಪ್ರಾರ್ಥನೆಯನ್ನು ಮಾಡಿ ಅವರು ಎಲ್ಲೆಲ್ಲಿ ಬೇಕೋ ಆ ಕ್ಷೇತ್ರಕ್ಕೆ ಕರ್ಕೊಂಡೋಗಿ ನಿಮ್ಮನ್ನೆಲ್ಲ ನೋಡಿಸಿ ನಿಮಗೆಲ್ಲ ನೀವು ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಮಧ್ವಾಂತರದ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।